ನಿನ್ನೆ ಅಲ್ಲ ಮೊನ್ನೆ ಗುಲ್ಬರ್ಗ ನಗರದಲ್ಲಿ ಈ ಕಾರ್ಮಿಕರು ನೋಡಿ, ಇಷ್ಟು ಜನ ಕಾಣಿಸ್ತಾ ಇದಾರಲ್ಲ, ಇಷ್ಟು ಜನ ಅಲ್ಲ, ಇನ್ನ ಜಾಸ್ತಿ ಜನ ಕಾರ್ಮಿಕರನ್ನ ಉದ್ದೇಶಿಸಿ ಇವ್ರಿಗೆಲ್ಲ ಅನುಕೂಲ ಆಗ್ಬೇಕು ಅಂತ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ. ಇಲ್ಲಿ ಕಾರ್ಮಿಕರ ಕಚೇರಿ ಎದುರು ಹೋರಾಟ ಇದೆ ಅಂತ ಹೇಳ್ಬಿಟ್ಟು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ. ಪ್ರೆಸ್ ಮೀಟ್ ಮಾಡಿದಾದ್ಮೇಲೆ ನಿನ್ನೆ ಒಂದಷ್ಟು ವ್ಯಕ್ತಿಗಳು ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಏನಂತ ಹೇಳ್ತಾರೆ ಅಂದ್ರೆ, 25 ಲಕ್ಷ ಕೊಡ್ತೀನಿ, ಈ ಹೋರಾಟ ಮಾಡಬೇಡ್ರಿ ಅಂತ. 25 ಲಕ್ಷ ದುಡ್ಡು ನಿಮ್ಗೆ ಕೊಡ್ತೀವಿ, ಈ ಹೋರಾಟ ಮಾಡಬೇಡ್ರಿ ಅಂತಾರೆ. ನಾನು 25 ಲಕ್ಷ ಅಂದ್ರೆ ಏನು, ಯಾವ ತರ, ಯಾವ ಲೆಕ್ಕಾಚಾರ ಅಂತ ಹೇಳ್ಬಿಟ್ಟು ಸ್ವಲ್ಪ ಯೋಚನೆ ಮಾಡಿದ್ರೆ ಅವಾಗ ಗೊತ್ತಾಗ್ತಾ ಇದೆ, ಇವರಿಷ್ಟೋ ಜನ ಇಲ್ಲಿ ಕುತ್ಕೊಂಡಿದಾರಲ್ಲ, ಇವ್ರದ್ದು 2 ದಿನದ ದುಡಿಮೆ ಬೆವರು 25 ಲಕ್ಷ. 2 ದಿನ ಇವ್ರು ಕಷ್ಟಪಟ್ರೆ ಬರೋಂತ ದುಡ್ಡು 25 ಲಕ್ಷ. ಆ ದುಡ್ಡನ್ನ ಲೋಕಲ್ ಅಲ್ಲಿರುವಂತ ಕೆಲವು ಲೀಡರ್ಸು, ಕೆಲವೊಂದಷ್ಟು ಸಂಘಟನೆ ಮುಖಂಡರುಗಳು, ಕೆಲವೊಂದಷ್ಟು ಕಂಪ್ನಿಯಲ್ಲಿ ಕೆಲಸ ಮಾಡದೆ ದುಡ್ಡು ತಗೊಂತ ಇರ್ತಾರಲ್ಲ, ಇಂಥ ವ್ಯಕ್ತಿಗಳು. ಇವ್ರಿಗೆ ಇಲ್ಲಿ ಏನಾಗ್ಬಿಟ್ಟಿದೆ, ಒಂದು ಸಲ ಫ್ಯಾಕ್ಟ್ರಿ ಒಳಗೆ ಹೋಗ್ಬಿಟ್ರೆ, ಸಿಮೆಂಟ್ ಫ್ಯಾಕ್ಟ್ರಿ ಒಳಗೆ ಒಂದು ಸಲ ಹೋಗ್ಬಿಟ್ರೆ ಆಚೆ ಬರಂಗೇ ಇಲ್ಲ ಅವ್ರ ಕೆಲಸ ಮುಗಿಯೋ ತನಕ. ಅದು 10 ಅವರ್ ಆಗ್ಬೋದು, 16 ಅವರ್ ಆಗ್ಬೋದು. ಏನಪ್ಪಾ ನಿಮ್ ಕಷ್ಟ ಅಂತ ಹೇಳ್ಬಿಟ್ಟು ಇಲ್ಲಿ ತನಕ ಒಂದು ತಹಸೀಲ್ದಾರ್ ಕೇಳಿಲ್ಲ, ಒಂದು ಲೇಬರ್ ಆಫೀಸರ್ಸ್ ಕೇಳಿಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ತನಕ ಇನ್ಸ್ಪೆಕ್ಷನ್ ಮಾಡೇ ಇಲ್ಲ. ಅರ್ಜುನ್ ಮತ್ತೆ ಮಹಾರಾಜ ಅನ್ನೋ ವ್ಯಕ್ತಿ, ಇವರಿಬ್ರು ಲೇಬರ್ ಕಾಂಟ್ರಾಕ್ಟರ್ಸ್. ಅವನು ಗುಲ್ಬರ್ಗಕ್ಕೆ ಬರೋದೇ ಇಲ್ಲ, ಕಲಬುರಗಿಗೆ ಅರ್ಜುನ್ ಮತ್ತೆ ಮಹಾರಾಜ ಅನ್ನೋ ವ್ಯಕ್ತಿಗಳು ಬರೋದೇ ಇಲ್ಲ. ಅಲ್ಲೆಲ್ಲೋ ದೂರದಿಂದ ಅಲ್ಲಿ ಕುತ್ಕೊಂಡು ಇಲ್ಲಿ ಕಂಪ್ನಿಗಳಲ್ಲಿ ಇಲ್ಲಿ ಇಷ್ಟು ಜನರ ಬೆವರಲ್ಲಿ ಕೋಟಿ ಕೋಟಿ ದುಡ್ಡು ಮಾಡ್ತಾ ಇರೋಂಥ ವ್ಯಕ್ತಿಗಳು ಅರ್ಜುನ್ ಮತ್ತೆ ಮಹಾರಾಜ ಅನ್ನೋರು. ಒಂದು ಕಾಂಟ್ರಾಕ್ಟ್ ಲೈಸೆನ್ಸ್ ಏನಾಯ್ತೋ ಇದನ್ನ ಈ ಕೂಡಲೇ ವಜಾ ಮಾಡಬೇಕು. ಇಷ್ಟೂ ಜನ ಬಡವರಿಗೆ ತೊಂದರೆ ಕೊಟ್ಟಂತ ವ್ಯಕ್ತಿಗಳ ಮೇಲೆ FIR ದಾಖಲಾಗಬೇಕು. ಇವತ್ತಿಂದ ಇವ್ರಿಗೆ ಶಿಫ್ಟ್ ಆಗ್ಬೇಕು, ಶಿಫ್ಟ್ ಅನುಕೂಲಗಳಾಗಬೇಕು. 8 ಅವರ್ ಮಾತ್ರನೇ ಕೆಲಸ ಮಾಡಬೇಕು. ಇದಾದ್ಮೇಲೆ ಇಷ್ಟೂ ಜನ ಕಾರ್ಮಿಕರು ಏನಿದ್ದಾರೆ, ಇವ್ರಿಗೆ 16 ವರ್ಷದಿಂದ ESI PF ಇಲ್ಲ, ಸಂಬಳಗಳಿಲ್ಲ. 16 ವರ್ಷದ್ದು ಸೇರಿಸ್ಕೊಂಡು ಕೊಡ್ಬೇಕು, ಎಲ್ಲರಿಗೂ ಅನುಕೂಲ ಆಗ್ಬೇಕು. ಇದಾದ್ಮೇಲೆ ನೋಡಿ, ಇಷ್ಟೂ ಜನ ಕಾರ್ಮಿಕರು ಬಂದಿದ್ದಾರೆ, ಇನ್ನೂ ಒಂದಷ್ಟು ಜನ ಆ ಒಂದು ಫ್ಯಾಕ್ಟರಿಯಲ್ಲೇ ಇದ್ದಾರೆ. ಫ್ಯಾಕ್ಟರಿಯಿಂದ ಆಚೆ ಬರಬಾರ್ದು ಅಂತ ಹೇಳ್ಬಿಟ್ಟು ಗೇಟ್ ಬೀಗ ಹಾಕಿದ್ದಾರೆ. ಈ ಹೋರಾಟಕ್ಕೆ ಬರಬಾರ್ದು ಅಂತ ಫ್ಯಾಕ್ಟರಿಯಿಂದ ಗೇಟ್ ಇಂದ ಆಚೆ ಬರಬಾರ್ದು ಅಂತ ಹೇಳ್ಬಿಟ್ಟು ಕೂಡ ಹಾಕಿದ್ದಾರೆ. ಜೀತದಾಳುಗಳ ತರ ಕೆಲಸ ಮಾಡ್ತಾ ಇರೋ ಜನ ಸ್ವಾಮಿಯವರು, ಇವ್ರಿಗೆಲ್ಲ ಅನುಕೂಲ ಆಗ್ಬೇಕು. ನೀವು ತಾಲೂಕು ಆಡಳಿತ, ಜಿಲ್ಲಾಡಳಿತ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ಕೂಡಲೇ ಹೋಗಿ ಮಲ್ಕೇಡಲ್ಲಿರುವಂತ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಗೆ, ಸಿಮೆಂಟ್ ಫ್ಯಾಕ್ಟರಿಗೆ ನೀವು ಈ ಕೂಡಲೇ ಹೋಗ್ಬಿಟ್ಟು ಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಮನವಿ ಮಾಡಿ.